ಸೊ ನಮಸ್ಕಾರ ಎಲ್ಲ ಕರ್ನಾಟಕ ಮಂದಿಗೆ. ವಿಷಯ ಏನಪ್ಪಾ ಅಂದ್ರೆ, ನಾವು ಮೊನ್ನೆ ತಂದ ಮಿಷನ್ದ ಇವತ್ತು ಪರ್ಫಾರ್ಮೆನ್ಸ್ ನೋಡಕ್ ಹೊಂಟಿವು. ಉದ್ದ ಎಲ್ಲ ಹಸಿತು, ಅದಕ್ಕೋಸ್ಕರ ಕಟ್ರ ಒಮ್ಮೆ ಸ್ವಚ್ಛ ಮಾಡಿ ಮಿಷನ್ ಸ್ಟಾರ್ಟ್ ಮಾಡ್ತೀವಿ ನೋಡಿ ಬರ್ರಿ. ಕಟ್ರ ಹಿಂಗೆಲ್ಲ ಸ್ವಚ್ಛ ಮಾಡ್ಬೇಕಾತಿ. ಕಟ್ರದ್ದು ಚೇಂಜ್ ಮಾಡಿದಾಗ ನೀವು ಈ ರೀತಿ ಸ್ವಚ್ಛ ಮಾಡ್ತಲೋ ಮುಂದೆ ರಾಶಿ ಮಾಡೋದೆಲ್ಲ ಅಗದಿ ಈಜಿ ಆಗತೈತಿ ಮತ್ತು ಸ್ವಚ್ಛ ಆತೈತಿ. ಅಂದ್ರೆ ನಾವು ಎಲ್ಲರ ಹಸಿದು ಉದ್ದದು ರಾಶಿ ಮಾಡಿದ್ರು ಅದಕ್ಕೋಸ್ಕರ ಅದು ಮೊದಲಾಗಿರುತ್ತೆ, ಹಿಂಗೆಲ್ಲ ಕ್ಲೀನ್ ಮಾಡಿ ಹಾಕೋಬೇಕಾಗತ್ತಿ ನೋಡ್ರಿ. ಹಂಗೆ ಮುಂದೆ ನೋಡಿದಾಗ ನಾವು ಅಗದಿ ಸ್ವಚ್ಛಂಗೆ ಕಟ್ರ ಕ್ಲೀನ್ ಮಾಡ್ತಲ್ಲ, ಅಗದಿ ಕ್ಲೀನಾಗಿ ರಾಶಿ ಆತಿ. ನಮ್ಮ ಸೈಡ್ ಏನಾಗೈತಿ ಅಂದ್ರೆ ಮಳಿ ಬರ್ಲಾತಿ, ರಾಶಿ ಮಾಡೋತ್ನಾಗ ಮಳಿ ಬರ್ತೈತಿ. ಅದಕ್ಕೋಸ್ಕರ ಉದ್ದದು ಎಲ್ಲ ತೊಯ್ದ ಒಂದು ಸ್ವಲ್ಪ ಹಸಿದು ಊದಿರುತ್ತೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಕಟ್ರ ಪ್ಯಾಕ್ ಆತ್ ನಮ್ಮ ಸೈಡ. ಒಣಗೋದಿತ್ತಲ್ಲ ಅಗದಿ ಈಜಿ ಆತೈತಿ ನೋಡ್ರಿ. ಅಲ್ಲಿ ನೋಡ್ರಿ, ಎಲ್ಲಾರ ಆಡಿ ಪಿಡಿ ಎಲ್ಲ ಎಷ್ಟು ಐತಿ. ಅದಕ್ಕೆ ಬರ್ಕನ ಕ್ಲೀನ್ ಮಾಡಿ ಮಿಷನ್ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತಿನ ಮಿಷನ್ದ ಪರ್ಫಾರ್ಮೆನ್ಸ ಹೆಂಗೆ ಏನ ಎಲ್ಲ ತೋರ್ಸ್ಕೊಂಡ್ ಬರ್ರಿ. ಸೊ ಫೈನಲ್ ಫ್ರೆಂಡ್ಸ್, ಕಟ್ರೆ ಎಲ್ಲ ಸ್ವಚ್ಛ ಆಯ್ತು, ಕ್ಲೀನ್ ಆಯ್ತು ನೋಡ್ರಿ. ಇನ್ನು ರಾಶಿ ಸ್ಟಾರ್ಟ್ ಮಾಡ್ತೀವಿ. ಇನ್ನೇ ಕೆಲವು ನಿಮಿಷದಾಗ ರಾಶಿ ಎಲ್ಲ ರಾಶಿ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿ ಹಂಗ ಕಡೆ ಎಲ್ಲ ಗೋಳೆ ಮಾಡತ್ತಾರು. ನಾವು ಸ್ಟಾರ್ಟ್ ಮಾಡ್ತೀವಿ ನೋಡ್ರಿ. ಕಟ್ರದ್ದು ಎಲ್ಲ ಕ್ಲೀನ್ ಮಾಡ್ತೀವಿ. ಮಿಷನ್ ಅದು ಎಲ್ಲ ಕಟ್ರೆ ಎಲ್ಲ ಕ್ಲೀನ್ ಆಯಿತು. ಇನ್ನೇನು ರಾಶಿ ಸ್ಟಾರ್ಟ್ ಮಾಡ್ತಾರೋ. ಈ ಕಡೆದು ಒಂದು ಸ್ವಲ್ಪ ತೆಗೆದ ಕಿಶಿಂದ ರಾಶಿ ಸ್ಟಾರ್ಟ್ ಮಾಡ್ತೀವಿ ನೋಡ್ರಿ. ಈ ಮಿಷನ್ದ ಪರ್ಫಾರ್ಮೆನ್ಸ್ ಹೆಂಗೈತಿ ಏನೈತಿ ಎಲ್ಲ ಗೊತ್ತಾಯ್ತು ಇವತ್ತಿನ ವಿಡಿಯೋದಾಗ. ಮೊನ್ನೆ ವಿಡಿಯೋದಾಗ ಎಲ್ಲ ತೋರ್ಸಿನಿ. ಇವತ್ತಿನ ವಿಡಿಯೋದಾಗ ಮಿಷನ್ದ ಪರ್ಫಾರ್ಮೆನ್ಸ್ ಹೆಂಗೈತಿ ಏನೈತಿ ಹೆಂಗೆ ರಾಶಿ ಮಾಡತ್ತಿ ಎಲ್ಲ ತೋರ್ಸೈತಿ ನೋಡ್ರಿ. ಎಲ್ಲ ಈಗ ಎಲ್ಲ ಕ್ಲೀನ್ ಮಾಡಿ ತೋರಿಸ್ತೀವಿ ನಿಮ್ಗೆ. ಯಾವ್ದು ತೆಳಗಿರ್ಲಿ. ಸೊ ಫೈನಲ್ ಫ್ರೆಂಡ್ಸ್, ಕಟ್ರ ಪ್ಯಾಕ್ ಐತಿ ನೋಡ್ರಿ. ಕಟ್ರ ಒಮ್ಮೆ ಮತ್ತೊಮ್ಮೆ ಪ್ಯಾಕ್ ಆಗೈತಿ. ಏನು ಪ್ರಾಬ್ಲಮ್ ಆಗೈತಿ ಅಂದ್ರೆ ಇದು ನೋಡ್ರಿ, ಇದು ಉದ್ದಿನೊಳಗೆ ಈಗಲೂ ಮಿಕ್ಸ್ ಆಗೈತಿ, ಅದಕ್ಕೋಸ್ಕರ ಕಟ್ರ ಪ್ಯಾಕ್ ಆಗೈತಿ. ಕಟ್ರ ಪ್ಯಾಕ್ ಆಗೈತಿ ನೋಡ್ರಿ.